ಹಾಗೆಯೇ ಈ ಆರೋಪಿಗಳಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಲಾಗಿದೆ. ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಕೃತ್ಯಕ್ಕೆ ಬಳಸಿದಂತ ವಾಹನ ಮತ್ತೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಸ್ತರಣೆ ಮಾಡಲಾಗಿದೆ. ಕೃತ್ಯಕ್ಕೆ ಬಳಸಿದಂತ ವಾಹನಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಆ ವಾಹನಗಳ ಆರೋಪಿಗಳ ಸುಪರ್ದಿಗೆ ನೀಡೋಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನಟ ದರ್ಶನ್ ಪರ ವಕೀಲರಾಗಿರುವಂತ ರಂಗನಾಥ್ ರೆಡ್ಡಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅರ್ಜಿಯನ್ನು ಇವತ್ತು ಈ ಹದಿನಾಲ್ಕು ದಿನಗಳಿಗೊಮ್ಮೆ ನ್ಯಾಯಾಂಗ ಬಂಧ ಬಂಧನ ಬಂಧನವನ್ನ ವಿಸ್ತರಿಸತಕ್ಕದ್ದು ಇದು ಒಂದು ಕ್ರಿಮಿನಲ್ ಕಾರ್ಯವಿಧಾನದ ಒಂದು ಇದು ಇದು ನಡ್ಕೊಂಡು ಬಂದಿರೋದು. ಹಾಗಾಗಿ ಹದಿನಾಲ್ಕು ದಿನಗಳಿಗೊಮ್ಮೆ ಅದು ವಿಸ್ತರಣೆ ಮಾಡಲೇಬೇಕು. ಅದು ಸಾಮಾನ್ಯವಾಗಿ ಮಾಡಿದ್ದಾರೆ ಅಷ್ಟೇ. ಈಗ ಅದರೊಟ್ಟಿಗೆ ಇವತ್ತಿನ ತನಕ ತನಿಖಾ ವರದಿ ಏನಿದೆ, ಇವತ್ತಿನ ತನಕ ಯಾವ್ಯಾವ ರೀತಿ ತನಿಖೆ ನಡೆಸಿದ್ದಾರೆ, ಯಾರ್ಯಾರ ಹೇಳಿಕೆಗಳನ್ನ ಪಡೆದುಕೊಂಡಿದ್ದಾರೆ ಅಂತ ಒಂದು ರಿಮೈಂಡ್ ಅರ್ಜಿಯನ್ನು ಕೂಡ ಈಗ ಅದರ ಒಂದು ನಕಲನ್ನು ನಮ್ಗೆ ನೀಡಿದ್ದಾರೆ. ಅದನ್ನು ನಾವು ಪರಿಶೀಲಿಸಿ ಮುಂದೆ ನಾವು ಏನ್ ಮಾಡ್ಬೇಕು ಅಂತ ನಾವು ಆಲೋಚನೆ ಮಾಡೋರಿದ್ದೇವೆ. ಈಗ ಈ ತಕ್ಷಣಕ್ಕೆ ಜಾಮೀನು ಅರ್ಜಿಯನ್ನ ಹದಿನೇಳನೇ ಆರೋಪಿಗೆ ನಾನು ಸಲ್ಲಿಸಿದ್ದೀನಿ. ಅದರ ವಿಚಾರಣೆ ಕೂಡ ಆರನೇ ತಾರೀಕಿಗೆ ನಿಗದಿಯಾಗಿದೆ. ಅಲ್ಲ, ಈಗ ನೋಡಿ, ಅಭಿಯೋಜನೆಯವರು ತಕರಾರನ್ನ ಸಲ್ಲಿಸಲೇಬೇಕು. ತಕರಾರು ಸಲ್ಲಿಸಿದ್ದಾರೆ. ಅದು ಆ ವಾದ ಪ್ರತಿವಾದ ಆರನೇ ತಾರೀಕು ಆಗೋದಿದೆ. ಹಾಗಾಗಿ ಆವತ್ತಿನ ದಿನ ಏನಾಗಿದೆ ಅಂತ ನಾನು ತಿಳಿಸ್ಕೊಡ್ತೇನೆ. ಇವತ್ತು ಆ ಈ ವಾಹನಗಳು ಅಂದ್ರೆ ಈ ಎಂಟನೇ ಆರೋಪಿ ಹಾಗೂ ಆರನೇ ಆರೋಪಿ ಇವರೇನು ಈ ವಾಹನಗಳು ಅಂದ್ರೆ ಈ ಆಟೋ ಆಗಿರ್ಬೋದು, ಕಾರ್ ಆಗಿರ್ಬೋದು, ಕೃತ್ಯಕ್ಕೆ ಬಳಸಿದ್ದಾರೆ ಅಂತ ಏನು ಹೇಳಿ ಪೊಲೀಸ್ನವರು ಆ ಒಂದು ವಾಹನಗಳನ್ನ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಿಗೆ ನ್ಯಾಯಾಂಗ ಬಂಧನದ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಹಾಗೆಯೇ ಕೋರ್ಟ್ನಲ್ಲಿ ಇವತ್ತು ಏನಾಯಿತು, ಯಾವೆಲ್ಲ ವಿಚಾರಗಳು ಪ್ರಸ್ತಾಪ ಆದವು ಯಶೋಧ?
ಎಸ್ ಸಂಪತ್ತು, ಇದೀಗ ಪರಪ್ಪನ ಅಗ್ರಹಾರದಲ್ಲಿ ಕಳೆದ ಹದಿನಾಲ್ಕು ದಿನಗಳಿಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂಡ್ ಗ್ಯಾಂಗ್ ಇತ್ತು. ಸೊ ಇವತ್ತೇನಾಗಬಹುದು ಅನ್ನೋದು ಕುತೂಹಲ ಎಲ್ಲರಿಗೂ ಕೂಡ ಇತ್ತು. ಅಂತೆಯೇ ಇದೀಗ ಮತ್ತೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಅಂದ್ರೆ ಆ ಜುಲೈ ಹದಿನೆಂಟರ ತಾರೀಕು ಮತ್ತೆ ವಿಚಾರಣೆ ನಡೆಯುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಆ ಇವ್ರು ಕೂಡ ಅವರ ಪರ ವಕೀಲರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಆರೋಪಿಗಳು ಬಳಸಿದಂತ ವಾಹನಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು, ಅದನ್ನ ಕೊಡ್ಬೇಕು ವಾಪಸ್ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಇನ್ನು ಹದಿನಾಲ್ಕು ದಿನಗಳ ಕಾಲ ಮುಂದೂಡಿಕೆ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಟ್ಟರು. ಅಂತೆಯೇ ನಿಮ್ಗೆಲ್ಲರೂ ಕೂಡ ಗೊತ್ತಿರುವಂತೆ ಕಳೆದ ಬಾರಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಸಂದರ್ಭದಲ್ಲೇ ಆ ಈ ದರ್ಶನ್ ಪರ ವಕೀಲರು, ದರ್ಶನ್ ಅಂಡ್ ಗ್ಯಾಂಗ್ ನ ವಕೀಲರು ರಿಮೈಂಡ್ ರಿಮೈಂಡ್ ಅರ್ಜಿಯನ್ನ ಕೊಡಬೇಕು ಅಂತ ಹೇಳಿ ಇದ್ ಮಾಡಿ ಒತ್ತಾಯ ಮಾಡಿದ್ರು. ಅಂತ ಇವತ್ತು ಆ ಕಡೆಯಿಂದ ರಿಮೈಂಡ್ ಅರ್ಜಿ ಕೊಡಿಸಿರುವಂತದ್ದು. ಅದ್ರಲ್ಲಿ ಏನೇನ್ ಮೆನ್ಷನ್ ಆಗಿದೆ ಅಂತ ಹೇಳ್ತಾ ಹೋದ್ರೆ, ಈವರೆಗೆ ಎಂಬತ್ಮೂರು ಪಾಯಿಂಟ್ ಆರು ಐದು ಲಕ್ಷ ವಶಪಡಿಸಿಕೊಂಡಿದ್ದು ಹಣದ ಮೂಲದ ಬಗ್ಗೆ ತನಿಖೆ ಮಾಡಬೇಕಾಗಿದೆ. ಕೆಲ ತಾಂತ್ರಿಕ ಮತ್ತು ವೈಜ್ಞಾನಿಕ ಸಾಕ್ಷಿಯನ್ನ ಪರಿಶೀಲಿಸಿ ಕ್ರಮವನ್ನ ಕೈಗೊಳ್ಳಬೇಕು. ಆರೋಪಿ ನಂಬರ್ ಎಂಟು ರವಿಶಂಕರ್, ಹದಿನೈದು ಕಾರ್ತಿಕ್, ಹದಿನೇಳು ನಿಖಿಲ್ ಸೇರಿದಂತೆ ಇತರೆ ಆರೋಪಿಗಳ ಐಡೆಂಟಿಫಿಕೇಶನ್ ಪರೇಡ್ ಮಾಡಬೇಕಾಗಿದೆ. ಆರೋಪಿಗಳ ಬೇರೆ ಬೇರೆ ವ್ಯಕ್ತಿಗಳ ಹೆಸರುಗಳಲ್ಲಿ ಸಿಮ್ ಖರೀದಿ ಮಾಡಿದ್ದು ಅದನ್ನು ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಪ್ರತ್ಯಕ್ಷ ಮತ್ತು ಪರೋಕ್ಷ ಸಾಕ್ಷಿಗಳನ್ನ C R P C one six four statement ಮಾಡಬೇಕಾಗಿದೆ. ಕೃತ್ಯಕ್ಕೆ ಬಳಕೆ ಮಾಡಿದ ವಾಹನಗಳ ಕುರಿತು ಆರ್ ಟಿ ಒ ಇಂದ ಮಾಹಿತಿ ಪಡೆದು ಅದನ್ನು ಕೂಡ ಪರಿಶೀಲನೆ ಮಾಡಬೇಕು. ಹೈದರಾಬಾದ್ಗೆ ಮೊಬೈಲ್ ರಿಟ್ರೀವ್ಗೆ ಕಳಿಸಿದ್ದು ಆ ವರದಿ ಬರ್ತನಕ ಕಾಯಬೇಕಾಗುತ್ತೆ. ಇನ್ನು ಕೆಲ ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಡಿಸಬೇಕಾಗಿದೆ. ಸಿಸಿಟಿವಿ ಆಗಿದ್ದು ಡಿವಿಆರ್ ರಿಟ್ರೀವ್ ಮಾಡಬೇಕಾಗಿದೆ. ಎಫ್ ಎಸ್ ಎಲ್ಗೆ ಕಳಿಸಿದ ವರದಿಯನ್ನ ಪಡಿಬೇಕಾಗಿದೆ. ಜೊತೆಗೆ ಕೃತ್ಯಕ್ಕೆ ಮತ್ತು ಕೃತ್ಯಕ್ಕೆ ಸಂಬಂಧಿಸಿದ ನಂತರ ಹಲವು ವ್ಯಕ್ತಿಗಳ ಸಂಪರ್ಕ ಆಗಿದೆ. ಆ ಯಾರ್ಯಾರಿಗೆ ಸಂಪರ್ಕವನ್ನ ಮಾಡಿದ್ರು ಅನ್ನೋದನ್ನ ಅದನ್ನು ಕೂಡ ಗುರುತಿಸಬೇಕಾಗಿದೆ. ಸಾಕ್ಷ್ಯ ನಾಶದ ಬಗ್ಗೆ ಮಾಹಿತಿಯನ್ನ ಪಡಿಬೇಕಾಗಿದೆ. ಅಂದ್ರೆ ಆ ಈ ಪ್ರಕರಣ ಆದ ಬಳಿಕ ಒಂದಷ್ಟು ಸಾಕ್ಷ್ಯ ನಾಶ ಮಾಡುವಂತ ಪ್ರಯತ್ನಗಳು ಕೂಡ ಸಾಗಿದೆ. ಅದೆಲ್ಲವನ್ನ ಕೂಡ ಕೂಲಂಕುಷವಾಗಿ ನಾವು ಮಾಹಿತಿಯನ್ನ ಪಡ್ಕೊಬೇಕಾಗುತ್ತೆ. ಆರೋಪಿಗಳ ಪ್ರಭಾವಿ ಮತ್ತು ಅಭಿಮಾನಿ ಬಳಗ, ಆರೋಪಿಯು ಪ್ರಭಾವಿ ಮತ್ತು ಅಭಿಮಾನಿ ಬಳಗವನ್ನ ಹೊಂದಿದ್ದು ಪ್ರತ್ಯಕ್ಷ ಮತ್ತು ಪರೋಕ್ಷ ಸಾಕ್ಷಿಗಳನ್ನ ಪರಿಗಣಿಸಬೇಕಾಗಿದೆ. ಇನ್ನು ಕೆಲ ಸಾಕ್ಷಿಗಳ ಹೇಳಿಕೆ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಅಡಿ ಹೇಳಿಕೆಯನ್ನ ದಾಖ ದಾಖಲು ಮಾಡ್ಕೋಬೇಕಾಗುತ್ತೆ. ಈ ಸಮಯದಲ್ಲಿ ಆರೋಪಿಗಳಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡಬಾರ್ದು. ಒಂದು ವೇಳೆ ಅವ್ರಿಗೆ ಜಾಮೀನನ್ನ ಕೊಟ್ರೆ ಏನಿದೆ ಸಾಕ್ಷ್ಯ ನಾಶವನ್ನ ಅವ್ರು ತುಂಬಾ ಈಸಿಯಾಗಿ ಮಾಡ್ ಮಾಡ್ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ, ಜೊತೆಗೆ ಪ್ರಭಾ ತಾವು ಪ್ರಭಾವಿ ಆಗಿರೋದ್ರಿಂದ ಪ್ರಭಾವವನ್ನ ಬೀರುವಂತ ಸಾಧ್ಯತೆ ಕೂಡ ಇರೋದ್ರಿಂದ ಈ ಒಂದು ಅವಧಿಯನ್ನ ವಿಸ್ತರಣೆ ಮಾಡ್ಬೇಕು ಅಂತ ಹೇಳಿ ಇದೀಗ ಜುಲೈ ಹದಿನೆಂಟರವರೆಗೆ ಮತ್ತೆ ನ್ಯಾಯಾಂಗ ಬಂಧನದ ಸಮಯವನ್ನ ವಿಸ್ತರಣೆ ಮಾಡಿದ್ದಾರೆ. ಹೀಗಾಗಿ ನ್ಯಾಯಾಂಗ ಬಂಧನದಲ್ಲಿ ಆರೋಪಿಗಳನ್ನ ಮುಂದುವರಿಸಲು ಪೊಲೀಸರು ಎಸ್ ಟಿ ಪಿ ಮೂಲಕ ನ್ಯಾಯಾಲಯಕ್ಕೆ ಮನವಿಯನ್ನ ಕೂಡ ಸಲ್ಲಿಸಿರುವಂತದ್ದು. Sampath.
Thank you Yashoda ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.